ಈ ಕಡೆ ಮನೆ ಹತ್ರ ಇಲ್ಲಿ. ಇಲ್ಲ ಇಲ್ಲ ಫುಲ್.
ಹ್ಮ್.
ಹ್ಞೂ ಹ್ಞೂ ಮನೆ ತನಕ ಹೋಗಿ. ಅವನು ಇವನು ಹಾಕ್ತಾನಲ್ಲ. ನಿಧಾನ ಬನ್ನಿ.
ಅಣ್ಣ, ಸರ್.
ಮಳೆ ಬಂದ್ರೆ ಎಂತದ್ರಿ ಮಾರಾಯ, ಮನೆ ಒಳಗೆಲ್ಲ ನೀರು ಸರಿ ಆಗತ್ತಾ? ಅವ್ರಿಗಾದ್ರೂ ಗೊತ್ತಾಗೋದಿಲ್ವಾ? ಎಷ್ಟ್ ಸತಿ ಬಂದಾದ್ರೂ ನೋಡ್ಕೊಂಡು ಹೋಗ್ಬೇಕು, ಮಳೆ ಬಂದಾಗ ನೋಡ್ಕೊಂಡು ಹೋಗ್ಬೇಕು ಅವ್ರು, ಅಲ್ವಾ?
ಯಾರು ಬರೋದೇ ಇಲ್ಲ ಕೇಳೋದು.
ಈಗ ಯಾರು ಬರೋದೇ ಇಲ್ಲ, ಕೇಳಕ್ಕೆ ಬರೋದಿಲ್ಲ ಅವರು.
ಯಾರು ಕೌನ್ಸಿಲರ್ ಯಾರು ಮೇಡಮ್ ಇಲ್ಲಿ?
ಯಾರೇ ಭಾವನ ಅವ್ರು ಬರೋದೇ ಇಲ್ಲ, ಅವ್ರು ಈ ಕಡೆ ಬರೋದೇ ಇಲ್ಲ ಅವ್ರು.
ಅವ್ರು ಬಂದಿದ್ದ ಕೌನ್ಸಿಲರ್?
ಅವ್ರು ಅಲ್ಲೇ
ಅವ್ರದ್ದು ಏನಿದ್ರು ಅಶೋಕ ರೋಡ್ ಬಿಟ್ರೆ ಮತ್ತೆ ಈ ಕಡೆ ಇಂಪ್ರೂವ್ಮೆಂಟ್ಸ್ ಏನು ಇಲ್ಲ.
ಎಷ್ಟು ವರ್ಷದ
ಸುಮ್ನೆ ನಮ್ಮನ್ನ ಚರಂಡಿ ಓಡಿಸಿದ್ರು ಅಷ್ಟೇ.
ಚರಂಡಿ ಅವರು ನೋಟಿಸ್ ಕೊಡ್ಬೇಕಿತ್ತು, ಚರಂಡಿ ಮಾಡ್ತೀನಿ ಅಂತ.
ನಮ್ಮನೆ ಚರಂಡಿ ನೋಡ್ರಿ, ನೋಟಿಸ್ ಕೊಡ್ಬೇಕಿತ್ತು. ನಾವು ಚರಂಡಿ ದೊಡ್ಡದ್ ಮಾಡ್ತೀವಿ ಅಂತ ಹೇಳಿ ನೋಟಿಸ್ ಕೊಟ್ಟಿದ್ರೆ ನಾವು ಚರಂಡಿ ಏನಾದ್ರು ವ್ಯವಸ್ಥೆ ಮಾಡ್ತಿದ್ವಿ. ಅದನ್ನ ಬಿಟ್ಕೊಂಡು ನಾವು ನೋಟಿಸ್ ಕೊಡದೆ ಸುಮ್ನೆ
ಈಗ ಏನ್ ಮಾಡ್ತಾ ಇದಾರೆ? ಮಳೆ ಈಗ ಅಲ್ಲಿ ಹಿಂದೆ ಆ ಕಡೆ ಇದ್ ಮಾಡ್ಬಿಟ್ಟಿದ್ದಾರೆ, ರೈಸ್ ಮಾಡ್ಬಿಟ್ಟಿದ್ದಾರೆ. ಹಂಗಾಗಿ ನೀರು ಎಲ್ಲಾ ಕಡೆ ನೀರು ಒಂದೇ ಕಡೆ ಬರ್ತಾ ಇದೆ. ಮತ್ತೆ ಹೋಗಕ್ ದಾರಿ ಇಲ್ಲ, ಹಂಗಾಗ್ಬಿಟ್ಟಿದೆ. ಹೋಗಕ್ ದಾರಿ ಮಾಡ್ಕೊಡ್ಬೇಕು. ಹೋಗಕ್ ದಾರಿ ಕೊಟ್ರೆ ನೀರು ನಿಲ್ಲಲ್ಲ.
ನೀರ್ ನಿಲ್ಲಲ್ಲ.
ಏನ್ ಹೇಳ್ತೀರಾ?
ಹೋಗಕ್ ದಾರಿ ಪಾಟೀಲ್ ಅವ್ರಿಗೆ ಹೇಳಿ ತಿಳಿಸಿ, ಅವ್ರಿಗೆ ತಿಳಿಸಿ ನೀರು ಸ್ವಲ್ಪ ಅರೆ ಕ್ಲೀನಾಗಿ ನೀರು ಹೋಗಕ್ ಮಾಡ್ಕೊಟ್ರೆ ಸಾಕು. ಎಲ್ಲಾ ಕಡೆ ಚರಂಡಿ ಬ್ಲಾಕ್ ಆಗಿದಾವ ಅಷ್ಟೇ. ಅಲ್ಲ, ಈ ಹೋದ್ ಸಲ ಬ್ಲಾಕ್ ಆಗಿದೆ ಅಂತೇಳಿ ತೆಗ್ದಿರೋದು ಇದು.
ತೆಗ್ದಿರೋದು.
ಆದ್ರೆ ಏನೂ ಪ್ರಯೋಜನ ಆಗಿಲ್ಲ.